ನಡೆದಂಥ ಹತ್ತೊಂಬತ್ತಾಗಿಂಥ ಚುನಾವಣೆಯಲ್ಲಿ ಇವತ್ತು ಕೋರ್ಟ್ ಆದೇಶ ಸಂಬಂಧ ಇವತ್ತು ನಾಲ್ಕು ಕ್ಷೇತ್ರಗಳನ್ನ ಕೋರ್ಟ್ ತಡೆದಿತ್ತು. ಅದರಲ್ಲಿ ಸಹಿತ ಬೈಲಹೊಂಗಲ ಕ್ಷೇತ್ರವು ಸಹಿತ ಒಂದು. ಇವತ್ತು ಬೈಲಹೊಂಗಲ ಕ್ಷೇತ್ರದ ಚುನಾವಣೆ ಅಧಿಕೃತವಾಗಿ ಘೋಷಣೆ ಆಗಿದೆ. ನನಗೆ ಆ ತಾಲೂಕಿನ ಎಲ್ಲ ಸಹಕಾರ ಸಂಘದ ಅಧ್ಯಕ್ಷರು, ಆಡಳಿತ ಮಂಡಳಿ ಜೊತೆಗೆಲ್ಲ ಆ ತಾಲೂಕಿನ ಹಿರಿಯರು, ಸಹಕಾರಿಗಳು ಆಶೀರ್ವಾದ ಮಾಡಿದಂಥ ಇವತ್ತು ಐವತ್ತ ನಾಲ್ಕು ಓಟುಗಳು ಬಿದ್ದು ಇವತ್ತು ನಾನು ಗೆಲುವನ್ನು ಇವತ್ತು ಚುನಾವಣೆ ಘೋಷಣೆ ಮಾಡಿದ್ದಾರೆ. ಪ್ರಥಮವಾಗಿ ಆ ತಾಲೂಕಿನ ಎಲ್ಲ ಹಿರಿಯ ಸಹಕಾರಿಗಳಿಗೆ ಅಭಿನಂದನೆ ಸಹಿತ ಧನ್ಯವಾದ ಸಹಿತ ಸಲ್ಲಿಸ್ತೀನಿ. ಅದರ ಜೊತೆಗೆ ನನ್ನ ಪಕ್ಕದ ಕ್ಷೇತ್ರ ಕಿತ್ತೂರು ಸಹಿತ ನಮ್ಮದೇ ಆದಂಥ ಜವಾಬ್ದಾರಿ ಇತ್ತು. ಅನಿವಾರ್ಯ ಕಾರಣದಿಂದ ಬೇಗ ಬೇಗ ಕಾರಣದಿಂದ ಇವತ್ತು ಅಲ್ಲಿ ಸೋತಿದ್ದೀವಿ. ಅಲ್ಲಿ ಮತವನ್ನು ಮಾಡಿದಂಥವ್ರಿಗೂ ಸಹಕಾರಿಗಳು ಮತ್ತು ಎಲ್ಲ ಹಿರಿಯರಿಗೂ ಆ ಕಿತ್ತೂರು ಕ್ಷೇತ್ರ ಎಲ್ಲರಿಗೂ ಸಹಿತ ಮತದಾನ ಮಾಡಿದಂಥವ್ರಿಗೆಲ್ಲರಿಗೂ ಅಭಿನಂದನೆ ಸಹಿತ ಸಲ್ಲಿಸ್ತೀನಿ. ವಿಶೇಷವಾಗಿ ವಿಕ್ರಮ ಇನಾಮದಾರ ಪರವಾಗಿಯೂ ಸಹಿತ ನಾನು ಅಭಿನಂದನೆ ಸಹಿತ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ಸರ್, ಈಗ ಕಿತ್ತೂರು ಸೋತಿದ್ದಕ್ಕಾಗಿ ದೊಡ್ಡಗೌಡರು ಅಸಮಾಧಾನ ಆಗಿದ್ದಾರೆ, ಬಣವನ್ನ ಚೇಂಜ್ ಮಾಡ್ತಾರೆ ಅಂತ ಹೇಳಿ ಚರ್ಚೆ ನಡೆಯುತ್ತೆ.
ಈಗ ನಾನು ಅಣ್ಣ ಸಬಣ್ಣ ಬಂದು ತಾವು ನೋಡಿದ್ದೀರಿ, ಮೊದಲಿಂದ ಹೇಗಿದ್ದೀವಿ ಹಾಗೇ ಇದ್ದೀವಿ.
ಅಲ್ಲಿ ನೀವು ಒಂದು ಟೀಮ್ ಮಾಡ್ಕೊಂಡಿದ್ದೀರಿ, ಬಾಲಚಂದ್ರ ಜಾರಕಿಹೊಳಿ ಅವರು ನೀವು.
ಹ್ಞೂ ಅದೇ
ಕಿತ್ತೂರು ಸೋತಿದ್ದಕ್ಕಾಗಿ ತಾವು ಅಸಮಾಧಾನಗೊಂಡಿದ್ದೀರಿ ಆ ಬಣದಾಗ ಅಂತ ಹೇಳಿ.
ಸೋಲು ಗೆಲುವು ಅದೊಂದು ವಿಷಯ, ಅಂದರೆ ಇಡೀ ಜಿಲ್ಲಾ ಆಡಳಿತದ ರಾಜಕಾರಣ ಒಂದು ವಿಷಯ.
ಅಲ್ಲ, ನಿಮ್ ನಿಮ್ ಜೊತೆಗೆ ಇದ್ಕೊಂಡೆ ಯಾರಾದ್ರೂ ಗೇಮ್ ಆಡಿದ್ರ?
ಅಲ್ಲ, ಅದೇ ಹೇಳತ್ತೀವಿ ಸರ್, ಬಾಲಚಂದ್ರ ಜಾರಕಿಹೊಳಿ ಹೇಳತ್ತಿದ್ರು ಮಹಾಂತೇಶ್ ದೊಡ್ಡಗೌಡ ಅವ್ರು ಸ್ವಲ್ಪ ಅಸಮಾಧಾನಗೊಂಡಿದ್ದಾರೆ, ಹಿಂಗಾಗಿ ಅದನ್ನ ಮಾತಾಡ್ತೀವಿ ಅಂತ ಅನ್ನತ್ತಿದ್ರು.
ಸೌದಿಯವ್ರ ಜೊತೆಗೆ ಹೋಗ್ತಾರ ಅಂತ ಹೇಳಿ ನೇರವಾಗಿ ಸರ್, ಸೌದಿಯವ್ರ
ಅದು ಆ ಸೌದಿಯವ್ರ ಜೊತೆಗೆ ಹೋಗ್ತಾರ ಅನ್ನೋ
ಹ್ಞೂ
ಜೊತೆ ಹೋಗ್ತಾರೆ.
ನಿಟ್ಟಿನಲ್ಲಿ ಆ ರೀತಿ ಚರ್ಚೆ ಕೂಡ ಆಗತ್ತಿದೆ
ಬೇರೆ ಏನಿಲ್ಲ ವಿಷಯ. ಯಾರು ಹೇಳಿದಾರಂತ?
ಅಲ್ಲ, ಅಸಮ ಅಸಮ
ಸೌಕರ್ಯ ಹೇಳ್ಯಾರ,
ಹಾಂ,
ಅಸಮಾಧಾನಗೊಂಡ್ರೆ ನಾವು ಬಾಲಚಂದ್ರ ಜೊತೆನ ಜಗಳಾಡ್ತೀವ್ರಿ ನಾವು.
ಬಾಲಚಂದ್ರ ಅವರು ಜಾರಕಿಹೊಳಿ ಅವರು ಹೇಳಿದ್ದಾರೆ.
ಅಲ್ಲ ಬಾಲ್ಚಂದ್ ಬ
ಹಾಂ, ಬಾಲಚಂದ್ರ ಜಾತಿ ಜಾರಕಿಹೊಳಿ ಜೊತೆನ ಜಗಳಾಡ್ತೀವಿ. ಬೇರೆಯವ್ರ ಕಡೆ ಹೋಗೋದೇನು ಪ್ರಶ್ನೆ ಬರ್ತದೆ?
ಅಲ್ಲ ಈಗ
ನಮ್ಮ ನಮ್ಮಲ್ಲೇ ಏನೋ ತಪ್ಪು ತಡೆ ಆದ್ರೆ ನಮ್ಮ ನಾವಲ್ಲೇ ಜಗಳ.
ಹೋಗ್ತಾರ ಅಂತ ಹೇಳಿಲ್ಲ ಸರ್, ಅಸಮಾಧಾನಗೊಂಡಿದ್ದಾರೆ ಅಂತ ಹೇಳಿ, ಹೋಗ್ತಾರ ಅಂತ ಹೇಳಿಲ್ಲ.
ಇಲ್ಲ, ದೊಡ್ಡಗೌಡ್ರ ಹೆಸರು ಸ್ವಲ್ಪ
ಇಲ್ಲ, ಅವಾಗಿನ ಹೇಳಿದ್ರೆ ಬಾಲ್ಚಂದ್ ಸಾವ್ಕಾರನ ಕೇಳ್ಬೇಕು ನೀವು. ಆ ಪ್ರಶ್ನೆ ಗೊತ್ತಿಲ್ಲ, ಅವಾಗ ಹೇಳ್ಬೇಕು.
ಹಾಂ ರೀ.
ಎಸ್,
ಒಟ್ಟೆಲ್ಲ ಅಸಮಾಧಾನ ಎಲ್ಲ ಶಮನ ಆಗಿದೆ
ಕಿತ್ತೂರಲ್ಲಿ ಒಂದು ಮತ ಅಲ್ಲ, ಏಳು ಮತಗಳು ಅಡ್ಡ ಮತದಾನ ಆಗಿದೆ ಅಂತೇಳಿ ನಾನಾ ಸಾಹೇಬ್ ಪಾಟೀಲ್ ಹೇಳ್ತಾರೆ.
ನೋಡಿ, ಅವಾಗ ಕಂಡದ್ದು ಅವಾಗ ಹೇಳಿದ್ದಾರೆ, ನಮಗೆ ಕಂಡದ್ದು ನಾವು ಹೇಳಿದ್ದೀವಿ.
ಸರ್, ಕಿತ್ತೂರಲ್ಲಿ ಯಾರಾದ್ರೂ ಈ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ ಆಯ್ತಾ ಮಹಾಂತೇಶ್ ದೊಡ್ಡಗೌಡರು?
ಆಯಿತು, ಈಗ ಬೆನ್ನಿಗೆ ಚುಗ ಅಂದ ಕೂಡಲೇ ಒಂದು ಸಲ ಸೋಲಾಗ್ಯದ. ಸೋಲಾದದ್ದು ನಾವು ಒಪ್ಪಿದ್ದೀವಿ. ಅದು ಬೆನ್ನಿಗೆ ಚೂರಿ ಹಾಕಿದಾಗೂ ಅಥವಾ ಮತದಾನ ಅಡ್ಡದ ಮತದಾನ ಮಾಡಿದಾಗೂ ಅಥವಾ ಆ ಕಡೆ ಬೇಕಾಗಿ ಮಾತಾಡಿದಾಗ ಮಾಡಿದಾಗೂ ಅದಕ್ಕೆ ಮುಗಿದು ವಿಷಯ. ಅದು ಸಮಯ ಸಂದರ್ಭದಲ್ಲಿ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡೇ ಮಾಡ್ತಾರೆ.
ಸರ್. ಈಗ ಮಹಾಂತೇಶ್ ದೊಡ್ಡಗೌಡವರು ಅಧ್ಯಕ್ಷ ಆಕಾಂಕ್ಷಿನ?
ತಮ್ಮ ವಿರುದ್ಧನೇ ಬಂದು ಪ್ರೆಸ್ ಮೀಟ್ ಮಾಡುವಂತ ಕೆಲಸ ಕೂಡ ನಡೀತೆ ಸರ್.
ಈಗಾಗಲೇ ಅನ್ನ ಸಾಮಾನು ಹೇಳಿದೆ, ಇರ್ತಕ್ಕಂಥ ಹದಿನಾರು ಚುನಾಯಿತಗಳಿಗೆ ಎಲ್ಲ ಆಕಾಂಕ್ಷೆ ಇರ್ತಾರೆ.
ಎಲ್ಲರೂ ಆಕಾಂಕ್ಷಿಗಳು.
ಹೀಗೆ ನಿರ್ಣಯ ತಗೋತಾ ಅದಕ್ಕೆಲ್ಲ ಬದ್ಧ ಇರ್ತಾನೆ.
ಅಲ್ಲ, ನಿಮ್ಮಿಬ್ಬರು ಅಲ್ಲ ನಿಮ್ಮಿಬ್ಬರ ಹೆಸರು ಮುಂಚೂಣಿ ಐತೆ ಸರ್ ಅದ್ರಾಗ.
ಸರ್, ಈಗ ಸರ್, ಕಿತ್ತೂರು ಸೋಲಿಗೆ ನೀವೇ ಕಾರಣ ಅಂತ ಹೇಳಿ ನಿಮ್ಮ ಡೆಲಿಗೇಟ್ಸ್ ಒಬ್ರು ಬಂದು ಪ್ರೆಸ್ ಮೀಟ್ ಮಾಡಿ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ ನಾನು ಈಗಾಗಲೇ.
Okay sir, thank you.
Thank you.
Thank you, thank you.